ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರೈಲು ತಡೆ ಚಳವಳಿ ನಡೆಸುತ್ತಿದ್ದ ರೈತರನ್ನ ಮೈಸೂರಿನ ರೈಲು ನಿಲ್ದಾಣದ ಬಳಿ ಪೊಲೀಸರು ಬಂಧಿಸಿದ್ರು. ಸನ್ಮಾನ್ಯ ಶ್ರೀ ರಾಜ್ ವೆಂಕಟಪ್ಪ ನಾಯಕ್ ಶಾಸಕರು ಸುರಪುರ ಇವರಿಗೆ ಹಾಲು ಮತ ಸಮಾಜದ ವತಿಯಿಂದ ಶ್ರದ್ಧಾಂಜಲಿ ಹಾಗೂ ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ನಂಜನಗೂಡಿನಲ್ಲಿ ಸರಳಿ ಕಳ್ಳತನ ಬೆಳಕಿಗೆ ಬಂದಿದೆ. ಮುಸುಕು ಧರಿಸಿ ಖದೀಮರು ಮಾರಕಾಸ್ತ್ರಗಳನ್ನು ಹಿಡಿದು ಓಡಾಡಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ನಂಜನಗೂಡು ತಾಲೂಕಿನ ಗೋಣಹಳ್ಳಿ ಗ್ರಾಮದ ಆದಿಶಕ್ತಿ ಮಾರಮ್ಮ ರಥೋತ್ಸವವು ಸೋಮವಾರ ಸಾವಿರಾರು ಭಕ್ತರ ಹರ್ಷೋದ್ವಾರಗಳ ನಡುವೆ ವಿಜೃಂಭಣೆಯಿಂದ ನೆರವೇರಿತು. ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮದ ಸುಬೇದಾರ್ ಶ್ರೇಷ್ಠ ಕುಮಾರ್ ಎಂ ಯರಬಾಗಿ ಅವರನ್ನ ಗ್ರಾಮಸ್ಥರು ಶನಿವಾರದಂದು ಅದ್ದೂರಿಯಾಗಿ ಸ್ವಾಗತಿಸಿದರು.
ಎಷ್ಟು ಮಸ್ತ್ ಅದಾರ. ಅವರಿಗೆ ನಾವು ಜೋರಾದ ಕ್ಲಾಪ್ ಚಪ್ಪಾಳೆ ತಟ್ಟೋಣ.
ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಬಸ್ ನಿಲ್ದಾಣದ ಎದುರುಗಡೆ ಭಾರತೀಯ ಜನತಾ ಪಕ್ಷದ ಆಳಂದ ಮಂಡಲ ಅವರಿಂದ ಹತ್ಯೆ ಖಂಡಿಸಿ ಎಂಬ ಪ್ರತಿಭಟನೆ ನಡೆಸಿದರು.
ಒಂದು ಕಾಪಿ ಕೊಡು.